ನೋಡಿ, ಅಮಿತ್ ಶಾ ಅವರು ಕೊಟ್ಟಿದ್ದಂಥ ವಾರ್ನಿಂಗ್ ಬಗ್ಗೆ ಒಂದು ಕಡೆ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಕೂಡ ಒಂದು ಕಡೆ ಮಾತಾಡ್ತಾರಲ್ಲ ಸ್ವಾಮಿ, ಇವರು ಜೂನ್ 23, 24, 25, 26 ಮಳೆ ಸಂಬಂಧವಾಗಿ ಏನೋ ಇವರು ಸೂಚನೆ ಕೊಟ್ಟಿದ್ರು, ನಾವು ನಿರ್ಲಕ್ಷಿಸ್ಬಿಟ್ಟಿದ್ದೀವಿ ಅಂತ ಹೇಳಿ ಇವರು ಮಾತಾಡ್ತಾ ಇದ್ದಾರೆ. ವಾಸ್ತವ ಏನು ಅಂತ ಹೇಳಿದ್ರೆ, ಬರೀ 48 ಗಂಟೆಗಳಲ್ಲಿ ಕೇರಳದಲ್ಲಿ ಈ ಭಾಗದಲ್ಲಿ ಸುರಿದಂಥ ಮಳೆ 572 ಮಿಲಿಮೀಟರ್, ಕಂಡು ಕೇಳರಿಯದಂಥ ಮಳೆ ಸುರಿದಿತ್ತು ಸ್ವಾಮಿ. ಇಲ್ಲಿ ಈ ಒಂದು ಮಳೆ ಸುರಿದಿದ್ರೆ ಇವರಿಲ್ಲಿ 2 ದಿನಗಳಲ್ಲಿ ನಿಮಗೆ 115 ಮಿಲಿಮೀಟರಿಂದ 204 ಮಿಲಿಮೀಟರ್ ಮಳೆಯಾಗುವ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಜುಲೈ 30ರ ಬೆಳಗಿನ ಜಾವದವರೆಗೆ ಭೂಕುಸಿತ ಸಂಭವಿಸಿದಂಥ ಪ್ರದೇಶಕ್ಕೆ IMD orange alert ಕೂಡ ಕೊಟ್ಟಿತ್ತು ಅಂತ ಅವರು ಮಾತಾಡಿದ್ದಾರೆ. ಇನ್ನೊಂದು ಕಡೆ ಈ 300ಕ್ಕಿಂತ ಹೆಚ್ಚಿನ ಜೀವ ತೆಗೆದಂತಹ ಈ ಒಂದು ದುರಂತ ರಾಷ್ಟ್ರೀಯ ದುರಂತ ಅಲ್ವಾ ಅಥವಾ ಮಹಾ ದುರಂತ ಅಲ್ವಾ? ಯಾಕೆ ಇದನ್ನು ಘೋಷಣೆ ಮಾಡ್ತಾ ಇಲ್ಲ ಕೇಂದ್ರ ಅಂತ ಇದೀಗ Kerala ಒಂದು ಕ್ವಶನ್ ಮಾಡ್ತಾ ಇದೆ. ರಾಷ್ಟ್ರೀಯ ವಿಪತ್ತು ಅಂತ ಹೇಳಿ ಘೋಷಣೆ ಆದರೆ ಕೇಂದ್ರ ಪರಿಹಾರದ ಹಣ ಕೊಡಬೇಕಾಗತ್ತೆ, ಅದಕ್ಕೆ ಅವರು ರಾಷ್ಟ್ರೀಯ ವಿಪತ್ತು ಅಂತ ಇದನ್ನು ಅನೌನ್ಸ್ ಮಾಡದೆ ಕಾಲ ಕಳೀತಾ ಇದ್ದಾರೆ. ಕಷ್ಟ ಕಾಲದಲ್ಲಿ ಕೇಂದ್ರ ಈ ಥರ ಕೈ ಕೊಡುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. Kerala ಹಾಗೂ ಕೇಂದ್ರದ ನಡುವೆ ಮತ್ತೆ ಒಂದು ಹೊಸ ಸಂಘರ್ಷ ಇದೀಗ ಶುರುವಾಗಿದೆ. ರಾಷ್ಟ್ರೀಯ ವಿಪತ್ತು ಅಂತ ಕರೆದ್ರೆ ನೆರವನ್ನು ಕೇಂದ್ರನೇ ಕೊಡಬೇಕಾಗತ್ತೆ. ಈಗ ಅವ್ರಿಗೆ ಹಣ ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ, ಕೊಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಅವರು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡ್ತಾ ಇಲ್ಲ. 300 ಜನ ಸತ್ತಿದ್ದಾರೆ ಇದರಲ್ಲಿ ಇಲ್ಲಿವರೆಗೂ. 300 ಜನ ಸಾಯೋದು ಒಂದು ರಾಷ್ಟ್ರೀಯ ವಿಪತ್ತು ಆಗಲ್ವಾ ಅಂತ ಕೂಡ Kerala ಸರ್ಕಾರ ಒಂದು ಕಡೆ ಮಾತಾಡ್ತಾ ಇದೆ.
ഉണ്ടെങ്കിൽ അത് കണ്ടെത്തി രക്ഷപ്പെടുത്താനാണ് സ്വജീവൻ പോലും പണയപ്പെടുത്തി ഈ രക്ഷാപ്രവർത്തകർ ശ്രമിച്ചത്. നിലമ്പൂർ മേഖലയിൽ.
ಡೀಟೇಲ್ಸ್ ಕೊಡೋಕ್ಕಿದೀಗ ಸಂತೋಷ್ ಇದ್ದಾರೆ. ಸಂತೋಷ್, Kerala ಮತ್ತು ಕೇಂದ್ರದ ಸಂಘರ್ಷ ಎಲ್ಲಿವರೆಗೂ ಬಂದಿದೆ? ಒಂದು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅವರು. ಅದರ ಅನೌನ್ಸ್ ಮಾಡಿದ್ರೆ ಹಣ ಬಿಡುಗಡೆ ಮಾಡಬೇಕಾಗತ್ತೆ ಅಂತ ಹೇಳಿ Kerala CM ಮಾತಾಡ್ತಾ ಇದ್ದಾರೆ. ಸೊ ಎಲ್ಲಿಗೆ ಬಂದಿದೆ ಈ ಸಂಘರ್ಷ ಅಂತ?
ರಮಾಕಾಂತ್, ಪ್ರಮುಖವಾಗಿ ಎರಡು ವಿಷಯಗಳನ್ನು ನಾವು ನೋಡಬೇಕಾಗತ್ತೆ. ಪ್ರಜಾಪ್ರಭುತ್ವದ ದೇಗುಲ ರಾಜ್ಯಸಭೆಯಲ್ಲಿ ನಿಂತು ಅಮಿತ್ ಶಾ ಅವರು ಒಂದೆಡೆ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪ ಒಂದೆಡೆ ಆದರೆ, ಮತ್ತೊಂದೆಡೆಯಲ್ಲಿ ಹೊಣೆಗಾರಿಕೆ ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ. ಅದು ರೈಲ್ವೆ ದುರಂತಗಳು, ಸಾಲು ಸಾಲು ರೈಲ್ವೆ ದುರಂತಗಳಾದಂತಹ ಸಂದರ್ಭದಲ್ಲಾಗಿರಬಹುದು, ಮಣಿಪುರದ ವಿಷಯ, ಅದೇ ರೀತಿಯಾಗಿ ನೋಟ್ ಬ್ಯಾನ್ ಆಗಿರಬಹುದು, ರೈತರು ಹೋರಾಟವನ್ನು ಮಾಡಿ ಅನೇಕ ರೈತರು ತಮ್ಮ ಜೀವ ಕಳೆದುಕೊಂಡ್ರು, ಕೋವಿಡ್ನ ಸಂದರ್ಭದಲ್ಲಿ ಅನೇಕರು ಆಕ್ಸಿಜನ್ ಇಲ್ಲದೆ ತಮ್ಮ ಜೀವವನ್ನು ಕಳೆದುಕೊಂಡ್ರು. ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಾಗ ಪ್ರತಿಯೊಂದು ಬಾರಿ ಕೇಂದ್ರ ಸರ್ಕಾರ ತನ್ನ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸರಿಸುಮಾರು 359 ಜನ ಈವರೆಗೆ ಕೇರಳದ ಮಹಾದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರಿಗೆ ಉತ್ತರವನ್ನು ಕೇಳಿದಂತಹ ಸಂದರ್ಭದಲ್ಲಿ ಅಮಿತ್ ಶಾ ಅವರು 31ನೇ ತಾರೀಕಿಗೆ, ಜುಲೈ 31ನೇ ತಾರೀಕಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಡ್ತಾರೆ. ಉತ್ತರ ಕೊಟ್ಟಿದ್ದೂ ಕೂಡ ಸುಳ್ಳಾಗಿತ್ತು. ಅಂದ್ರೆ ಇಡೀ ರಾಜ್ಯಸಭೆಗೆ ಸತ್ಯವನ್ನ ಹೇಳಬೇಕಾಗಿತ್ತು, ಸತ್ಯ ಮಾಹಿತಿಗಳನ್ನ ಇಡಬೇಕಾಗಿತ್ತು. ಆದ್ರೆ ಇಡೀ ಅಧಿವೇಶನದಲ್ಲಿ ಏನು ಉತ್ತರ ಕೊಟ್ಟಿದ್ರು, ಇಡೀ ಉತ್ತರವೇ ಸುಳ್ಳಾಗಿತ್ತು. ಇಡೀ ಒಂದು ಸದನದ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನು ಅವರು ಮಾಡಿದ್ದಾರೆ. ಹೀಗಾಗಿ ಅವರ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಜೈರಾಮ್ ರಮೇಶ್ ಅವರು ಒಂದೆಡೆ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಸಭೆ ಸ್ಪೀಕರ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಇದನ್ನು ರಾಷ್ಟ್ರೀಯ ವಿಪತ್ತು ಅಂತ ಪರಿಗಣನೆಗೆ ತೆಗೆದುಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಹಿಂದೆಟ್ಟು ಹಾಕ್ತಾ ಇದೆ. ಸರಿಸುಮಾರು 359 ಜನ ಇದರಲ್ಲಿ ಸಾವನ್ನಪ್ಪಿದ್ದಾರೆ. ಅನೇಕರು ತಮ್ಮ ಮನೆ ಮಠಗಳನ್ನು ಕಳೆದುಕೊಂಡು ನಿರ್ಗತಿಕರಾಗಿದ್ದಾರೆ. ಸಂಪೂರ್ಣ ಕುಟುಂಬಕ್ಕೆ ಕುಟುಂಬವೇ ವಿನಾಶವಾಗಿ ಹೋಗಿದೆ. ನಾವು ಬೇರೆ ದೇಶಗಳನ್ನು ನೋಡಿದಾಗ ಸರಿಸುಮಾರು 50-100 ಜನ ಸಾವನ್ನಪ್ಪಿದಂತಹ ಸಂದರ್ಭದಲ್ಲೂ ಕೂಡ ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಲಾಗತ್ತೆ.
Okay,
ಆದರೆ ಇಷ್ಟೊಂದು ಪ್ರಮಾಣದಲ್ಲಿ ಜನ ಸಾವನ್ನಪ್ಪಿದ್ರೂ ಕೂಡ ಇದು ರಾಷ್ಟ್ರೀಯ ವಿಪತ್ತು ಅಂತ ಯಾಕೆ ಪರಿಗಣಿಸಲಾಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಉತ್ತರ ಕೊಡಬೇಕಾಗತ್ತೆ. ಪರಿಹಾರ ನೀಡೋದ್ರಿಂದ ತಪ್ಪಿಸ್ಕೊಳ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂಥದ್ದು. ರಮಾಕಾಂತ್.
thank you Santosh.